Happy birthday to you. Happy birthday to you. Happy birthday, happy birthday, happy birthday to you.
ನಮಸ್ಕಾರ ವೀಕ್ಷಕರೇ, ರಾಷ್ಟ್ರೀಯ ಅಪರಾಧ ತಡೆ ಮತ್ತು ಮಾನವ ಹಕ್ಕುಗಳ ಪರಿಷತ್ತು ರಾಜ್ಯ ಯುವ ಘಟಕದ ಅಧ್ಯಕ್ಷರೂ ಆದಂಥ ಶಶಿಕುಮಾರ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಇವರು ಬಹಳಷ್ಟು ಸಮಾಜೋನ್ಮುಖಿ ಕೆಲಸಗಳನ್ನು ಮಾಡಿ ಚಿಕ್ಕ ಮಗುವಿನಿಂದ ಹಿಡಿದು ದೊಡ್ಡವರವರೆಗೂ ಬಹಳ ಪ್ರೀತಿ ನೀಡುತ್ತಾರೆ. ಅದಕ್ಕೆ ಉದಾಹರಣೆಯೇ ಈ ವಿಡಿಯೋ.
ಹಾಯ್, ನಾನು ನಿಮ್ಮ ಉದಯ ಟಿವಿ ಶಾಂಭವಿ ಧಾರಾವಾಹಿ ಶಾಂಭವಿ ಮತ್ತು ತೆಲುಗು ಜೆಮಿನಿ ಟಿವಿಯ ಭೈರವಿ ಧಾರಾವಾಹಿಯ ಭೈರವಿ ಮಾತಾಡ್ತಿರುವುದು. ಅಪರಾಧ ತಡೆ ಮತ್ತು ಮಾನವ ಹಕ್ಕುಗಳ ಭಾರತ ಪರಿಷತ್ತು ಯುವ ಘಟಕ ರಾಜ್ಯ ಅಧ್ಯಕ್ಷರಾದ ಶಶಿಕುಮಾರ್ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು.
ನಮಸ್ತೆ, ನಾನು ನಿಮ್ಮ ಸಾಗರ್ ತುರುವೇಕೆರೆ, ನಟ, ನಿರ್ದೇಶಕ, ನಿರೂಪಕ, ಮಿಮಿಕ್ರಿ ಕಲಾವಿದ. ಶಶಿಕುಮಾರ್ ಅವರೇ, ನಿಮಗೆ ಹುಟ್ಟುಹಬ್ಬದ ಶುಭಾಶಯಗಳು. ಸರ್, ನಿಮ್ಮ ಹೋರಾಟ, ನಿಮ್ಮ ಒಂದು ಸಮಾಜ ಸೇವೆ ಇದೇ ರೀತಿ ಮುಂದುವರಿಲಿ. ದೇವರು ನಿಮಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯವನ್ನು ಕೊಟ್ಟು ನೂರು ಕಾಲ ಚೆನ್ನಾಗಿ ಕಾಪಾಡಲಿ. ನೂರಾರು ಜನಕ್ಕೆ ನ್ಯಾಯ ಒದಗಿಸುವಂತ ಶಕ್ತಿ ಆ ಭಗವಂತ ನಿಮಗೆ ನೀಡಲಿ ಅಂತ ಹೇಳ್ತಾ, ಮತ್ತೊಮ್ಮೆ ಶಶಿಕುಮಾರ್ ಸರ್, ನಿಮಗೆ ವಿಶ್ you happy birthday, ಹುಟ್ಟುಹಬ್ಬದ ಶುಭಾಶಯಗಳು.
ನಾನು ನಿಮ್ಮ ಮಿಮಿಕ್ರಿ ಗೋಪಿ ಮಾತಾಡ್ತಾ ಇದ್ದೀನಿ. ನಮ್ಮ ಉಡಿ ಚಿನ್ನು ಅವರ ಆತ್ಮೀಯ ಮಿತ್ರರಾಗಿರ್ತಕ್ಕಂಥ ಶಶಿಕುಮಾರ್ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. Shashikumar sir, wish you happy birthday. ಭಗವಂತ ನಿಮಗೆ ಆರೋಗ್ಯ, ಐಶ್ವರ್ಯ, ಆಯಸ್ಸೆಲ್ಲ ಕೊಟ್ಟು ಕಾಪಾಡಲಿ. ನಿಮ್ಮ ಏನು ಒಂದು ರಾಜ್ಯ ಘಟಕದ ಯುವಾಧ್ಯಕ್ಷರಾಗಿದ್ದೀರಿ, ಈ ಒಂದು ಉತ್ತಮ ಕಾರ್ಯಗಳು ನಿಮ್ಮಿಂದ ಆಗಲಿ, ಇನ್ನೂ ಹೆಚ್ಚಿನ ಸಾಮಾಜಿಕ ಸೇವೆ ನಿಮ್ಮಿಂದ ಆಗಲಿ, ಒಳ್ಳೆಯದಾಗಲಿ. All the best once again. Shashikumar ಅವರೇ, ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. Wish you happy birthday Shashikumar sir. ನಾನು ನಿಮ್ಮ ಮಿಮಿಕ್ರಿ ಗೋಪಿ.
ಎಲ್ರಿಗೂ ನಮಸ್ಕಾರ. ನಿಮ್ಮ ಜನಧ್ವನಿ ಮಹೇಶ್. ಆತ್ಮೀಯ ಸ್ನೇಹಿತರಾದ ಶಶಿಕುಮಾರ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ದೇವರು ಆಯುರ ಆರೋಗ್ಯ ಕೊಟ್ಟು ಸದಾಕಾಲ ಖುಷಿಯಾಗಿಡ್ಲಿ ಅಂತ ಆಶ್ರಮದ ಹಿರಿಯ ಜೀವಿಗಳ ಪರವಾಗಿ ಆಶಿಸ್ತೀವಿ. ಒಳ್ಳೆಯದಾಗಲಿ.
ಇವರಿಗೆ ಆ ದೇವರು ಆಯುರ್, ಆರೋಗ್ಯ, ಯಶಸ್ಸು, ಕೀರ್ತಿ ಕೊಡಲೆಂದು ನಮ್ಮ ವಾಹಿನಿಯ ಮುಖಾಂತರ ಶಶಿಕುಮಾರ್ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು.
ನಗುತ್ತಾ ನಗುತ್ತಾ ಬಾಳಿ ನೀವು 100 ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರ್ಷ ಹರ್ಷ. ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯು. Happy birthday Shashikumar uncle, love you.
ಇನ್ನೂ ಹೆಚ್ಚಿನ ಹೊಸ ಹೊಸ ಸುದ್ದಿಗಾಗಿ KA ಕನ್ನಡ NEWS 24x7 channel subscribe ಮಾಡಿ.